ಸೈಲೆಂಟ್ ಆಗಿ ನಿಂತ್ಬಿಟ್ಟಿಯಲ್ಲ, ಯಾಕೆ? ಏನ್ ಯೋಚನೆ ಮಾಡ್ತಾ ಇದೀಯಾ? What happen?
No, ಮಾತನಾಡಲ್ಲ. ನೀವು ಹೇಳಿದ ಟೈಮ್ ಎಷ್ಟು, ಇಲ್ಲಿಗೆ ಬಂದ ಟೈಮ್ ಎಷ್ಟು? ಈ ಹುಡುಗಿಯರಿಗೆ ಹುಡುಗರ್ನ ಕಾಯಿಸಿ ಗೋಳ್ ಹೊಯ್ಕೊಸೋದಂದ್ರ ತುಂಬಾ ಇಷ್ಟ.
ಸಾರಿ ಕಣೋ, ಮನೆಯಲ್ಲಿ ಅಣ್ಣ ಇದ್ದ, ಅವನಿಗೆ ಸುಳ್ಳು ಹೇಳಿ ಬಂದಿದ್ದೇನೆ. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಬಂದಿದ್ದೇನೆ.
ಹೌದಾ ಹೌದಾ, I misunderstanding, sorry darling. ನಿನ್ನ ಮುಖ ನೋಡಿದರೆ ಮನಸ್ಸು ಬೇಜಾರಾಯ್ತು, ಮನಸ್ಸು ಖುಷಿ ಆಯ್ತು. ನಿನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ಅಚ್ಚಾ, ಅಷ್ಟೊಂದು ಅಟ್ರಾಕ್ಷನ್ ಆಗಿದ್ದೀನ ನನ್ಗೆ? ನೋಡು, ನಮಗೂ ಒಂಥರ ಫೀಲಿಂಗ್ ಇರುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು.
ನಿನ್ನಗೋಸ್ಕರ, ನಿನ್ನ ಹುಚ್ಚು ಪ್ರೀತಿಗೋಸ್ಕರ ಬಣ್ಣ ಬಣ್ಣದ ಕನಸು ಕಟ್ಕೊಂಡು ಬೆಟ್ಟದಷ್ಟು ಆಸೆ ಇಟ್ಕೊಂಡು ಕೂತಿರ್ತೀವಿ ಗೊತ್ತಾ?
ನೋಡು, ಎಲ್ಲರ ಕಣ್ ತಪ್ಪಿಸಿ ಬರ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮ್ಮ ಅಜ್ಜಿ ನಿಮ್ಗೇನ ಗೊತ್ತು? ಎಲ್ಲವನ್ನು ಅರ್ಥ ಮಾಡ್ಕೋಬೇಕು.
ನಮ್ಮ ಪ್ರೀತಿ ಆಲದ ಮರದಾಗೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದಕ್ಕೆ ನಿಮ್ಮ ಅಣ್ಣ ರಂಗೇಗೌಡ ಒಪ್ತಾನೆ?
ಖಂಡಿತ ಒಪ್ಕೋತಾನೆ, ಆ ನಂಬಿಕೆ ನನಗಿದೆ. ಒಂದು ವೇಳೆ ಅವನು ತಿರಸ್ಕರಿಸಿದ್ದೆ ಆದ್ರೆ ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡೋಣ.
ಈಗ ಸಮಾಧಾನ ಆಯ್ತು ನೋಡು. ರೇವತಿ, ಬದುಕಿದ್ದರು ಇಬ್ಬರು ಒಟ್ಟಿಗೆ ಬದುಕೋಣ, ಸತ್ತರು ಇಬ್ಬರು ಒಟ್ಟಿಗೆ ಸಾಯೋಣ. ಹೆದರಿ ಹೇಳಿ ಹಂಗ ಹಿಂದೆ ಜೇಡು ಮಾತೇ ಇಲ್ಲ.
ಭರತ್, ಅಂತ ಪ್ರಸಂಗ ಬಂದ್ರೆ ನಾವಿಬ್ರು ಜೊತೆಲೆ ಜೊತೆಲೆ ಪ್ರಾಣವನ್ನು ಬಿಡೋಣ. ಈ ಮಾತು ಸತ್ಯ, ನಾನ್ ಯಾವತ್ತೂ ನಿನ್ ಕೈ ಬಿಡೋದಿಲ್ಲ.
ನನ್ನ ಬಾಳಿ ಬಂದು ಹಚ್ಚಿದ ಪ್ರೀತಿ ಎಂಬ ಜ್ಯೋತಿ ಅದು ಎಂದೆಂದಿಗೂ ಆರ್ದಿಲ್ಲ ಗೆಳತಿ. ನಮ್ಮ ಹೃದಯದಲ್ಲಿ ಸದಾ ನುಡಿತಿರ್ಲಿ ಪ್ರೀತಿ ಪ್ರೀತಿ ಪ್ರೀತಿ.
ಭರತ್, ನಮ್ಮಿಬ್ಬರ ಪ್ರೀತಿ ನಿಮ್ಮ ಮನೆಯಲ್ಲಿ ಒಪ್ತಾರ?
ನಮ್ಮ ಅಣ್ಣ ಅತ್ತಿಗೆ ಮನಸ್ಸು ಬೆಣ್ಣೆದಂತೆ, ಬೇಗನೆ ಕರಗ್ತೈತೆ. ಅದರ ಬಗ್ಗೆ ಚಿಂತೆ ಬಿಡು, ನಾ ಹೇಗಾದ್ರೂ ಮಾಡಿ ಒಪ್ಪಿಸ್ತೇನೆ.
ನೋಡು ಭರತ್, ನಾವಿಬ್ರು ಈಗ ಮೇಜರ್, ಸರಿ ತಪ್ಪು ಯಾವ್ದು ಅಂತ ಅರ್ಥ ಮಾಡ್ಕೋಬೇಕು. ನೋಡಿ, ಅವರು ಒಂದ್ ವೇಳೆ ಒಪ್ಲಿಲ್ಲ ಅಂದ್ರೆ ಅವರನ್ನ ಎದುರಿಸಿ ನಾವು ಮುಂದೆ ನಡೆಯೋಣ.
ಇದೇ ಸಂತೋಷಕ್ಕೆ ನುಡಿಸು ಒಂದು ಪ್ರೇಮ ಗೀತೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is not propose, but God is this propose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ದೂರದಾಗಿ ಹಾಡಲೇನೆ.
ಸಿಗರೇಟ್ ಸೇದಿದ್ರೆ ಹೊಗೆ ಜಾಸ್ತಿ, ಕಾಮಿಡಿ ಮಾಡಿದ್ರೆ ನಗೆ ಜಾಸ್ತಿ. ನನ್ನ ಕಂಡ್ರೆ ಈ ಊರಲ್ಲಿ ಊರ್ಕೊಳ್ಳೋರೇ ಜಾಸ್ತಿ. ಊರ್ಕೊಳ್ಳೋರಿದ್ರೆ ಊರ್ಸೋಕ್ ನಾನು ಯಾವಾಗ್ಲೂ ರೆಡಿ. ಅಂದದಾರಿ ರೇವತಿ, ನಿನ್ನ ಬಳಿ ಬಂದೆ. ಕ್ಯಾರ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ವಕ್ರತುಂಡ, ನೀನಾ ಇಲ್ಲಿಗೇಕೆ ಬಂದೆ? ಯಾರು ಇಲ್ಲದ ನಿರ್ಭಯವಾದ ಅರಣ್ಯದಲ್ಲಿ?
ದುಂಬಿ ಹೂವನ್ನು ಹುಡುಕಿ ಏಕೆ ಬರುತ್ತೆ ಗೊತ್ತಾ? ಮಕರಂದ ಇರಲು. ಕೆಸರಲ್ಲಿ ಕಮಲ ಅರಳುತ್ತೆ ದೇವರ ಗುಡಿ ಸೇರಲು. ನಾನು ಇಲ್ಲಿ ಬಂದಿದ್ದು ನಿನ್ನ ಶೀಲವೆಂಬ ಶೀಲವನ್ನು ದೋಚಲು.
ಬೇಡ ವಕ್ರತುಂಡ, ನೋಡು, ನನಗೀಗ್ಲಾಗ್ಲಿ ಭರತನ ಜೊತೆ ಮದುವೆ ಫಿಕ್ಸ್ ಆಗಿದೆ. ದಯವಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡು.
ಸಾಕು ಮಾಡಿದ್ರೆ ನಿನ್ನ ಕಣ್ಣ ಮುಚ್ಚಲೆ ಆಟ. ನಿನಗೆ ಶ್ರೀರಾಮನ ಬೇಕು, ಅವ್ರ ತಮ್ಮ ಭರತ್ನೂ ಬೇಕು, ಚಕ್ರವರ್ತಿನೂ ಬೇಕು. ಯಾಕೆ ನಾನ್ ಬೇಡವಾ ನಿನಗೆ? ಮತ್ತಾರಿಗೆ ಮಾಡಿಸುವೆ ನಿನ್ನ ರಸ ತುಂಬಿದ ಊಟ?
ನೋಡು ವಕ್ರತುಂಡ, ನನಗೂ ಭರತನಿಗೂ ಈಗಾಗ್ಲೇ ಮದುವೆ ಫಿಕ್ಸ್ ಆಗಿದೆ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಚಕ್ರವರ್ತಿ ಜೊತೆಗೆ ಚೆಲ್ಲಾಟ ಆಡಿ, ಶ್ರೀರಾಮನ ಜೊತೆಗೆ ರಾಸಲೀಲೆ ಆಡಿ, ಭರತನ ಜೊತೆಗೆ ಅದು ಹೆಂಗೆ ಸಮನ್ವಯ ಇರುವೆ ನನ್ನ ಪಟ್ಟದ ರಾಣಿ?
ಥು, ನಾಯಿ ಜಾತಿಗೆ ಸೇರಿದ ನಾಮರ್ದ ನನ್ನ ಮಗನೇ. ನೋಡು, ಒಂಟಿ ಹೆಣ್ಣು ಕಂಡ್ರೆ ಈ ರೀತಿ ಅಡ್ಡಗಟ್ಟಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ?
ಗಂಡಸು ಸುಂದರ ಚೆಲುವೆ, ಅದನ್ನೇ ಪ್ರೂವ್ ಮಾಡಲು ಬಂದಿರುವೆ. ನಿನ್ನ ಹೊಟ್ಟೆಯಲ್ಲಿ ಬೆಳೆಯಲಿ ನನ್ನಿಂದ ಒಂದು ಪಾಪದ ಪಿಂಡ. ನನ್ನ ನೇಗಿಲಿನಿಂದ ನಿನ್ನ ಯೌವನವನ್ನು ಎರಚು ಬಿಡುವೆ. ಬಾರಲೆ.
ನೋಡು ನೋಡು, ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನ್ನ ಕನಸಿನ ಆಶಾ ಗೋಪುರವನ್ನು ದಯವಿಟ್ಟು ಒಡೆಯಬೇಡ, ಬಿಟ್ಬಿಡು ನನ್ನನ್ನ.
ಕನಸು ಕಾಣುವ ಕನ್ಯಾಮಣಿಗಳು ಬರೀ ಪ್ರೀತಿಗೆ ಮೋಸ ಮಾಡ್ತಾರೆ, ಆದ್ರೆ ಹರಿಯದ ಹೆಣ್ಣಿನ ಶೀಲ ಕಳೆದು ಅವರ ಯೌವನವನ್ನು ಮುಪ್ಪು ಮಾಡ್ತಾನೆ ಈ ವಕ್ರತುಂಡ. ಬಾರೇ ಬಾ. ಇದು ದಟ್ಟವಾದ ಅರಣ್ಯ. ಎಲ್ಲಿ ನಾನೇ ಹಿರಣ್ಯ. ಏ? ಬಹಳ ರುಚಿಯಾಗಿತ್ತು ಆ ಕನ್ಯಾ. ಏ? ರೇವತಿ, ನಿನ್ನ ಮೈ ಮುಟ್ಟಿದ್ದು ನಾನೇ ಧನ್ಯ. ಏ?
ಎಲ್ಲ ಪಾತ್ರಧಾರಿಗಳು ಮೈ ಕಡೆ ಬರ್ಬೇಕಾಗಿ ವಿನಂತಿ. ನಮ್ಮ ಹಾರ್ಮೋನಿಯಂ ಮಾಸ್ತರ್ ಆದಂತ ಸಿದ್ದಪ್ಪ ಬೆಳ್ಳಿಕಟ್ಟಿಯವರಿಗೆ 101 ರೂಪಾಯಿ ಕೊಟ್ಟಿರ್ತೇನೆ, ಇವರು ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಕಮಲು ಧೂಳಪ್ಪಗಳು ಇವರು ಕೂಡ ಗುರುಗಳಿಗೆ 1 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ.
ಅದೇ ರೀತಿ ಬಸಯ್ಯ ಹಿರೇಮಠ ಇವರು ಕೂಡ 1 ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸಬೇಕಾಗಿ ವಿನಂತಿ.
ಬಸಯ್ಯ ಹಿರೇಮಠ ಇವರು ನಮ್ಮ ಗುರುಗಳ ಭಾಗಕ್ಕೆ ಅವರಿಗೆ ದೇವರು ಇನ್ನೊಂದು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದಾರೆ.
ಅದೇ ರೀತಿ ಪ್ರವೀಣ್ ದಂಡವ್ರು ಇವರು ಕೂಡ 1 ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸಬೇಕಾಗಿ ವಿನಂತಿ.
ಪ್ರವೀಣ್ ಗಂಗಾರ್ ಇವರು ಕೂಡ 100 ರೂಪಾಯಿ.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಪುಷ್ಪಗಳು ರಸದೊಂದಿ ಹಾಡುತ್ತಿವೆ ಕೇಳು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಪುಷ್ಪಗಳು ರಸದೊಂದಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಗಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ಪುಷ್ಪಗಳು ರಸದೊಂದಿ ಹಾಡುತ್ತಿವೆ ಕೇಳು. ಕನಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದೇ ಬೆಳೆಯುತ್ತ ನಡೆದವನೇ. ಕನಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದೇ ಬೆಳೆಯುತ್ತ ನಡೆದವನೇ. ಗುರುದೇವ ಭವ ಎಂಬ ಅಭಯವ ನುಡಿದವನೇ, ಗುರುದೇವ ಭವ ಎಂಬ ಅಭಯವ ನುಡಿದವನೇ. ಉದಯವಾಗಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ತುಪ್ಪಿಗಳು ರಸದೊಂದಿ ಹಾಡುತ್ತಿವೆ ಕೇಳು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ತುಪ್ಪಿಗಳು ರಸದೊಂದಿ ಹಾಡುತ್ತಿವೆ ಕೇಳು. ಬೋಲು ಭಾರತ್ ಮಾತಾ ಕಿ, ಬೋಲು ಭಾರತ್ ಮಾತಾ ಕಿ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಲಘುಮಮ್ಮ ತಾಯಿಗೆ.
ಈ ನಾಟಕವನ್ನು ನಮ್ಮ ಊರಿನ ಹಿರಿಯರು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾಟಕದ ಕಮಿಟಿ ಪರವಾಗಿ ಧನ್ಯವಾದಗಳು ತಿಳಿಸುತ್ತೇವೆ. ಅದೇ ರೀತಿ ಈ ಒಂದು ನಾಟಕಕ್ಕೆ ಸಹಕಾರ ಮಾಡಿದಂತ ನಮ್ಮ ನಾಟಕದ ಎಲ್ಲ ಪಾತ್ರಧಾರಿಗಳಿಗೂ ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದಗಳು ತಿಳಿಸುತ್ತೇನೆ.